ಯಾಕೆಂದರೆ ಅವರು ಕೆಲಸ ಮಾಡುವವರು ಅಲ್ವಾ, ಹೊಟ್ಟೆ ತುಂಬ ಅವರು ತಿನ್ನಬೇಕು. ಅದು ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕಿದೆ. ಹಾಗೆ Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಹಾಲು ಕರೆದು ಹಾಲನ್ನು ಡೈರಿಗೆ ಹಾಕಿ ಕೂಡ ಆಯಿತು. ಇವತ್ತು ಕೆಲಸದವರಿದ್ದಾರೆ ನಾಲ್ಕು ಮಂದಿ. ಹಾಗೆ ಕೆಲಸದವರಿಗೆ ಇವತ್ತು ಇವಾಗ ಅಡುಗೆ ಮಾಡಬೇಕು. ಮೊದಲಿಗೆ ಇವಾಗ ನಾನು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಒಂದು ಪದಾರ್ಥದ ಮಸಾಲ ರೆಡಿ ಆದರೆ ಎಲ್ಲ ಕೆಲಸ ಆದಂತೆ. ಹಾಗಾಗಿ ಮೊದಲಿಗೆ ಮಸಾಲ ಗ್ರೈಂಡ್ ಮಾಡಿ ಹಾಕಿ ಮತ್ತು ಚಟ್ನಿ ಎಲ್ಲ ಮಾಡಲಿಕ್ಕಿದೆ. ಬನ್ನಿ ಇವಾಗ ಮೊದಲಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕೋಣ. ಇವಾಗ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಇವಾಗ ಒಂದು ಚಟ್ನಿ ಆಗಬೇಕು. ನೀರು ದೋಸೆಗೆ ಬೆಳಿಗ್ಗೆ ಚಟ್ನಿ ಮಾಡಿರಲಿಲ್ಲ, ಹಾಗೆ ಇವಾಗ ಅವರಿಗೆ ಕೆಲಸದವರಿಗೆ ಚಟ್ನಿ ಕೂಡ ಆಗಬೇಕು. ಹಾಗೆ ಬೇಗನೆ ಒಂದು ಚಟ್ನಿಯನ್ನು ಮಾಡ್ತೇನೆ. ಇಲ್ಲಿ ಒಂದು ಆರು ಹಸಿಮೆಣಸನ್ನು ತಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಉದ್ದಿನಬೇಳೆಯನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಮಧ್ಯಮ ಗಾತ್ರದ ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಚಟ್ನಿ ಗ್ರೈಂಡ್ ಮಾಡಿ ರೆಡಿ ಆಯಿತು. ಇನ್ನು ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಮೀನು ಸಾರಿಗೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಹಾಗೆಯೇ ಅನ್ನ ಮಾಡಲಿಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನೀರು ಕೂಡ ಬಿಸಿ ಆಗ್ತಾ ಬಂತು. ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಈಗ ನೋಡಿ, ಅಕ್ಕಿಯನ್ನು ತೊಳೆದಾಯಿತು. ಇನ್ನು ನೀರಿಗೆ ಹಾಕ್ತೇನೆ. ಇವಾಗ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಇವಾಗ ಒಳಗಿನ ಕೆಲಸ ಸ್ವಲ್ಪ ಆಯಿತು. ಇವತ್ತು ಚಿಂಟು ಹಾಗೂ ಮಿಂಟುವನ್ನು ಮನೆ ಹಿಂದ್ಗಡೆ ಕಟ್ಟಿದ್ದಾರೆ. ಅಂದರೆ ಚಿಂಟುವನ್ನು ಕಟ್ಟಿದ್ದು, ಮಿಂಟುವನ್ನು ಕಟ್ಟಲಿಲ್ಲ, ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ಇವಾಗ ನೋಡ್ಕೊಂಡು ಬರಬೇಕು. ಬೇರೆಯವರ ಹಿತ್ತಲಿಗೆ ಹೋಗಬಾರ್ದಲ್ವ, ಹಾಗಾಗಿ ನೋಡಿ ಬರ್ತೇನೆ ಅದು ಎಲ್ಲಿದೆ ಅಂತೇಳಿ. ಇವತ್ತು ಸ್ವಲ್ಪ ಬಿಡುವ ಅಂತ ಅನಿಸಿತ್ತು, ನೋಡುವ ಯಾವ ಕಡೆ ಹೋಗ್ತದಾ ಇಲ್ವಾ ಅಂತೇಳಿ, ಹಾಗಾಗಿ ಬಿಟ್ಟದ್ದು. ಇವಾಗ ನೋಡ್ಕೊಂಡು ಬರ್ತೇನೆ. ನೋಡಿ, ಚಿಂಟು ಮಿಂಟು ಒಟ್ಟಿಗೆ ಇದೆ. ಮಿಂಟುವನ್ನು ಬಿಟ್ಟರು ಎಲ್ಲಿಗೂ ಹೋಗಲಿಲ್ಲ, ಚಿಂಟುವಿನ ಜೊತೆಗೇನೆ ಇದೆ ನೋಡಿ.
ಮೆಂಟುವನ್ನು ಇವತ್ತು ಬಿಟ್ಟದ್ದು, ಕಟ್ಟಲಿಲ್ಲ. ಹಾಗಾಗಿ ಆ ಕಡೆ ಇನ್ನೊಬ್ಬರ ಹಿತ್ತಲಿಗೆ ಹೋಗ್ತದಾ ಅಂತ ಅಂದ್ಕೊಂಡೆ, ಆದರೆ ಹೋಗಲಿಲ್ಲ. ಇಲ್ಲೇ ಚೆಂಟುವಿನೊಂದಿಗೆ ಮೇಯ್ತಾ ಇದೆ. ಹಾಗೆ ಬಿಟ್ಟರೆ ಒಂದು ಕೆಲಸನೇ ಆಗ್ತದೆ, ಯಾಕೆಂದರೆ ನೋಡ್ಕೊಳ್ಬೇಕಾಗ್ತದೆ ಆವಾಗವಾಗ ಬಂದು. ಇನ್ನೊಬ್ಬರ ಹಿತ್ತಲಿಗೆ ಹೋಗಬಾರ್ದಲ್ವಾ, ಹಾಗಾಗಿ ಕರುಗಳನ್ನು ಹೋಗಿ ನೋಡ್ಕೊಂಡು ಬಂದೆ. ಇನ್ನು ಸ್ವಲ್ಪ ಹೊತ್ತಿಗೆ ಪ್ರಾಬ್ಲಮ್ ಇಲ್ಲ, ಮೇಯ್ತಾ ಇದೆ. ಇವಾಗ ಕೆಲಸದವರಿಗೆ ಟೀ ಮಾಡ್ತೇನೆ. ಟೀ ಮಾಡಿ ತೋಟಕ್ಕೆ ಕೊಂಡೋಗಿ ಕೊಡಬೇಕು. ತೋಟಕ್ಕೆ ಕೊಂಡೋಗಿ ಕೊಟ್ಟು ಬಂದಮೇಲೆ ಮತ್ತೆ ನನಗೆ ಅಡುಗೆ ಆಗ್ ಆಗಬೇಕು. ಮಸಾಲ ಗ್ರೈಂಡ್ ಆಗ್ತಾ ಇದೆ. ಇವಾಗ ತೋಟಕ್ಕೆ ಹೋಗಿ ಬರುವಾಗ ಮಸಾಲ ನೈಸಾಗಿ ಗ್ರೈಂಡ್ ಆಗ್ತದೆ. ಮತ್ತು ನಾನು ಪದಾರ್ಥವನ್ನು ಮಾಡ್ತೇನೆ. ಬನ್ನಿ ಇವಾಗ ಕಿಚನಿಗೆ ಹೋಗಿ ಬೇಗನೆ ಅವರಿಗೆ ಟೀ ಮಾಡೋಣ. ಇವಾಗ ನೋಡಿ, ನೀರು ದೋಸೆ ಎಲ್ಲ ರೆಡಿಯಾಗಿದೆ. ಇದನ್ನು ನಾನು ಇವಾಗ ಅವರಿಗೆ ಕೊಂಡೋಗಲಿಕ್ಕೆ ರೆಡಿ ಮಾಡ್ತೇನೆ. ನೋಡಿ, ಒಬ್ಬರೊಬ್ರಿ ಒಬ್ಬೊಬ್ಬರಿಗೆ ನಾನು ಜಾಸ್ತಿ ದೋಸೆನೇ ಹಾಕ್ತೇನೆ. ನಾನು ಯಾವಾಗಲೂ ಕಲ್ ಕೆಲಸದವರಿಗೆ ಕಡಿಮೆ ತಿಂಡಿ ಅಂತ ಕೊಡೋದಿಲ್ಲ. ಯಾಕೆಂದರೆ ಅವರು ಕೆಲಸ ಮಾಡುವವರಲ್ವ, ಹೊಟ್ಟೆ ತುಂಬ ಅವರು ತಿನ್ನಬೇಕು, ಊಟ ಮಾಡಬೇಕು. ಹಾಗಾಗಿ ಅವರಿಗೆ ಬೇಕಾಗುವಷ್ಟು ನಾನು ದೋಸೆಯನ್ನು ಹಾಕ್ತೇನೆ. ದೋಸೆ ಅಥವಾ ಬೇರೆ ತಿಂಡಿ ಆದರೂ ಸರಿ, ಅವರಿಗೆ ಜಾಸ್ತಿನೇ ನಾನು ಕೊಡೋದು. ಒಂದು ಎಲೆ ಹಾಕಿ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ದೋಸೆಯನ್ನು ಹಾಕಿದ್ದೇನೆ. ಇಲ್ಲದಿದ್ದರೆ ಕೊಂಡೋಗಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ದೋಸೆ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ದೋಸೆ ಮತ್ತು ಚಟ್ನಿ ರೆಡಿ ಮಾಡಿ ಇಟ್ಟಾಯಿತು. ಅದೇ ರೀತಿ ಅವರಿಗೆ ಬೇಕಾದ ಗ್ಲಾಸ್ಗಳನ್ನು ಕೂಡ ರೆಡಿ ಮಾಡಿ ಆಯಿತು. ಇನ್ನು ನಾನು ಬೇಗನೆ ಟೀ ಮಾಡ್ತೇನೆ. ನೋಡಿ, ಇಲ್ಲಿ ಇವಾಗ ಟೀ ಡಿಕಾಕ್ಷನ್ ರೆಡಿ ಆಗ್ತಾ ಇದೆ. ಇನ್ನು ಹಾಲು ಹಾಕಿ ಟೀಯನ್ನು ರೆಡಿ ಮಾಡ್ತೇನೆ. ಇವಾಗ ಕೆಲಸದವರಿಗೆ ಎಲ್ಲ ಕೂಡ ರೆಡಿ ಆಯಿತು. ಇನ್ನು ಬ್ಯಾಗಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ಎಲ್ಲವನ್ನು ಬ್ಯಾಗಲ್ಲಿ ಹಾಕಿ ಆಯಿತು. ಇದನ್ನು ಇವಾಗ ಕೊಟ್ಟು ಬರ್ತೇನೆ.
ನಾನು ಎಲ್ಲವನ್ನು ರೆಡಿ ಮಾಡಿ ಹಿಡ್ಕೊಂಡು ಹೋಗುವಾಗಲೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ತುಂಬಾ ಜೋರು ಮೋಡಾಗಿದೆ. ಬೇಗನೆ ಹೋಗಿ ತೋಟಕ್ಕೆ ರೀಚ್ ಆಗ್ತೇನೆ. ನೋಡಿ, ತೋಟದಲ್ಲಿ ಕೆಲಸ ನಡೀತಾ ಇದೆ. ಮರದ ಗೆಲ್ಲನ್ನೆಲ್ಲ ಕಡ್ದಿದ್ದಾರೆ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಕಡಿತಾ ಇದ್ದಾರೆ. ನೋಡಿ, ಈ ಮರದಲ್ಲೆಲ್ಲ ತುಂಬಾ ಗೆಲ್ಲುಗಳಿದ್ದವು. ಹಾಗೆ ಎಲ್ಲವನ್ನು ತೆಗೆದು ಕಡ್ದು ಇವಾಗ ಅಡಿಕೆ ಮರದ ಬುಡಕ್ಕೆ ಇಡಲಿಕ್ಕೆ. ನೋಡಿ, ಕೆಲಸದವರು ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬರು ಮರಕ್ಕೆ ಹತ್ತಿ ಗೆಲ್ಲುಗಳನ್ನು ಕಡಿತಾ ಇದ್ದಾರೆ. ನೋಡಿ, ನೀರಲ್ಲಿ ಎಷ್ಟು ಮೀನಿದೆ ನೋಡಿ. ನೀರು ಕ್ಲಿಯರ್ ಆಗಿರುವುದರಿಂದ ಮೀನೆಲ್ಲ ಕಾಣ್ತಾ ಇದೆ ನೋಡಿ. ಹೋಗ್ತಾ ಇದೆ ಮೀನು. ನೋಡಿ ನೋಡಿ ನೋಡಿ. ಕೆಲಸದವರಿಗೆ ಟೀ ಕೊಟ್ಟಾಯಿತು. ಇನ್ನು ನಾನು ಮನೆಗೆ ಹೋಗ್ತೇನೆ. ತೋಟಕ್ಕೆ ಹೋಗಿ ಕೆಲಸದವರಿಗೆ ಟೀ ಕೊಟ್ಟು ಬಂದೆ. ಹಾಗೆ ಜಾನ್ ಅವರು ಕೂಡ ಅವರ ಜೊತೆನೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ತೋಟಕ್ಕೆ ಹೋಗಿ ಬಂದ ಮೇಲೆ ಇವಾಗ ನನಗೆ ಅಡುಗೆ ಆಗಬೇಕು. ಮಸಾಲ ಕೂಡ ಗ್ರೈಂಡ್ ಮಾಡಿ ಆಗಿದೆ. ಇನ್ನು ಬೇಗನೆ ಬಂಗುಡೆ ಮೀನಿನ ಸಾರು ಮಾಡ್ತೇನೆ. ಮೀನನ್ನು ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಹಾಗೆ ನಿನ್ನೆ ತಂದ ಮೀನಲ್ವ, ನಿನ್ನೆನೇ ಕ್ಲೀನ್ ಮಾಡಿ ಎಲ್ಲ ಇಟ್ಟದ್ದು. ಹಾಗೆ ಇವಾಗ ಮಸಾಲವನ್ನು ಗ್ರೈಂಡರಿಂದ ತೆಗೆದು ಬೇಗನೆ ಕುದಿಸಿ ಒಂದು ಸಾರು ಮಾಡ್ತೇನೆ. ಇವಾಗ ನೋಡಿ, ಮಸಾಲವನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಮಸಾಲ ಇವಾಗ ಕುದೀತಾ ಇದೆ. ಇನ್ನು ನೀರುಳ್ಳಿ ಹಾಕಿದ್ದೆಲ್ಲ ಸ್ವಲ್ಪ ಬೇಯಬೇಕು. ನೋಡಿ, ಬಂಗುಡೆ ಮೀನನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಮಸಾಲ ಕೂಡ ಕುದೀತಾ ಇದೆ. ಮೀನನ್ನು ಹಾಕ್ತೇನೆ. ಇವಾಗ ಮೀನು ಸಾರು ಕೂಡ ರೆಡಿ ಆಯಿತು. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಹನ್ನೆರಡು ಗಂಟೆ ಆಗುವಾಗ ನನ್ನ ಎಲ್ಲ ಕೆಲಸ ಕೂಡ ಕಂಪ್ಲೀಟ್ ಆಯಿತು. ಪದಾರ್ಥ ಕೂಡ ಆಯಿತು, ಅನ್ನ ಕೂಡ ಆಯಿತು. ಇನ್ನು ಅವರು ಊಟಕ್ಕೆ ಬಂದ ಮೇಲೆ ಅವರಿಗೆ ಊಟವನ್ನು ಬಡಿಸುವುದು. ನೋಡಿ, ಇವಾಗ ಕೆಲಸದವರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಅನ್ನವನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಮಧ್ಯಾಹ್ನದ ಊಟ ಮಾಡಿ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆಯಿತು. ಇನ್ನು ಇವಾಗ ಸಾಯಂಕಾಲಕ್ಕೆ ಕೆಲಸದವರಿಗೆ ಟೀ ಆಗಬೇಕು. ಹಾಗೆ ಇವಾಗ ಗಂಟೆ ಮೂರುವರೆ ಆಗ್ತಾ ಬಂತು. ಇವಾಗ ಬೇಗನೆ ಟೀ ಮಾಡಿ ಕೆಲಸದವರಿಗೆ ಕೊಟ್ಟು ಬರ್ತೇನೆ. ಆಮೇಲೆ ಹಾಲು ಕರೀಲಿಕ್ಕಿದೆ. ಹಾಲು ಕರೆದಾದ್ಮೇಲೆ ಕೊಂಡೋದ್ರೆ ಅವರಿಗೆ ಮತ್ತೆ ಲೇಟ್ ಆಗ್ತದೆ. ಅವರು ಒಂದು ಐದು ಗಂಟೆಗೆ ಮತ್ತೆ ಹೊರಟು ಬರ್ತಾರೆ. ಹಾಗಾಗಿ ಇವಾಗ ಬೇಗನೆ ಅವರಿಗೆ ಒಂದು ಟೀ ಮಾಡ್ತೇನೆ. ಈ ಕೆಲಸದವರಿದ್ದರೆ ಬೆಳಗಿಂದ ಮಧ್ಯಾಹ್ನ ತನಕ ತುಂಬಾ ಕೆಲಸ, ಬ್ಯುಸಿ ಕೆಲಸ. ಮಧ್ಯಾಹ್ನ ಮೇಲೆ ಸ್ವಲ್ಪ ರೆಸ್ಟ್. ಹಾಗೆ ಇವಾಗ ಮಧ್ಯಾಹ್ನ ಊಟ ಎಲ್ಲ ಮಾಡಿ ರೆಸ್ಟ್ ಎಲ್ಲ ಮಾಡಿ ಆಯಿತು. ಹಾಗೆ ಇನ್ನೊಂದು ಟೀ ಒಂದು ಕೊಂಡೋಗಿ ಕೊಟ್ಟರೆ ಕೆಲಸದವರ ಒಂದು ಕೆಲಸ ಮುಗಿಯಿತು. ಅಂದರೆ ಕೆಲಸದವರಿಗೆ ಮಾಡಬೇಕಾದಂಥ ಕೆಲಸ ಮುಗೀತದೆ. ಮತ್ತು ಅವರು ಐದು ಗಂಟೆಗೆ ಮನೆಗೆ ಹೋಗ್ತಾರೆ. ಹಾಗೆ ಇವಾಗ ಟೀ ಒಂದು ಕೊಟ್ಟರೆ ಇವತ್ತಿನ ಕೆಲಸದವರ ಒಂದು ಕೆಲಸ ಮುಗೀತದೆ. ಇವಾಗ ನಾಲ್ಕು ಗಂಟೆಗೆ ಟೀ ರೆಡಿ ಆಯಿತು. ಇವಾಗ ಟೀ ಇಟ್ಕೊಂಡು ತೋಟಕ್ಕೆ ಹೋಗ್ತೇನೆ. ತೋಟಕ್ಕೆ ಒಂದು ಬೆಳಕು ಬಿದ್ದಾಗೆ ಕಾಣ್ತಾ ಇದೆ. ಯಾಕೆಂದರೆ ಸೈಡಲ್ಲಿರುವ ಮರದ ಸೊಪ್ಪನ್ನೆಲ್ಲ ತೆಗೆದು, ಗೆಲ್ಲನ್ನೆಲ್ಲ ತೆಗೆದು ಇವಾಗ ಸೊಪ್ಪನ್ನು ಕಡಿದು ಬುಡಕ್ಕೆ ಇಡಲಿಕ್ಕಿದೆ. ಹಾಗಾಗಿ ನೋಡಿ ಎಲ್ಲ ಕಡೆ ಬೆಳಕು ಬೆಳಕು ಕಾಣ್ತಾ ಇದೆ. ಈ ಬುಡದ ಹುಲ್ಲನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದಾರೆ. ಏನಿದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಲಿಕ್ಕಿದೆ. ಆಮೇಲೆ ಮರದ ಗೆಲ್ಲನ್ನು ಕಡಿದ ಸೊಪ್ಪನ್ನೆಲ್ಲ ಇಡಲಿಕ್ಕಿದೆ. ಎಲ್ಲವನ್ನು ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ಹುಲ್ಲು ಕೂಡ ಇದೆ. ತೆಂಗಿನಕಾಯಿ ಕೊಯ್ದು ಕೂಡ ಗೋಣಿಯಲ್ಲಿ ಹಾಕಿ ಇಟ್ಟಿದ್ದಾರೆ. ಟೀ ಮಾಡಿ ಕೆಲಸದವರಿಗೆ ಟೀ ಕೊಟ್ಟು ಬಂದೆ, ಸಾಕಾಯಿತು ಒಮ್ಮೆ ಹೋಗಿ ಬರುವಾಗ. ಹಾಗೆ ಇನ್ನು ಹಾಲು ಕರಿಬೇಕು. ಜಾನ್ ಅವರು ಕೆಲಸದವರೊಟ್ಟಿಗೆ ಕೆಲಸ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಇವಾಗ ಬೇಗನೆ ನಾನು ಹಾಲು ಕರೀತೇನೆ. ದನವನ್ನು ತಂದು ಕಟ್ಟಿ ಹೋಗಿದ್ದಾರೆ. ಹಾಗೆ ಇವಾಗ ಬೇಗನೆ ಹಾಲು ಕರೀತೇನೆ. ಇವಾಗ ಹಾಲು ಕರೆದು ಕ್ಯಾನಲ್ಲಿ ತುಂಬಿಸಿ ಎಲ್ಲ ಆಯಿತು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ನಾಳೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ತೋಟದ ಕೆಲಸದ ಎರಡನೇ ದಿನ. ಹಾಗೆ ಇವಾಗ ಕೆಲಸದವರು ಬಂದಿದ್ದಾರೆ. ಇನ್ನು ನನ್ನ ಕೆಲಸ ಸ್ಟಾರ್ಟ್ ಆಗಬೇಕಷ್ಟೇ. ಅವರಿಗೆ ಅಡುಗೆ ಎಲ್ಲ ಆಗಬೇಕು, ಟೀ ಟೀಗೆಲ್ಲ ರೆಡಿ ಮಾಡಬೇಕು. ಹಾಗೆ ಇವಾಗ ಸುಣ್ಣವನ್ನು ತಂದಿಟ್ಟದ್ದಿತ್ತು, ಅದನ್ನು ಇವಾಗ ಕೊಂಡೋಗ್ತಾ ಇದ್ದಾರೆ. ಹಾಗೆ ಇವಾಗ ಸುಣ್ಣವನ್ನು ಗಾಡಿಯಲ್ಲಿ ಹಾಕಿ ತೋಟಕ್ಕೆ ಕೊಂಡೋದ್ರು. ಸುಣ್ಣವನ್ನು ತೋಟಕ್ಕೆ ಹಾಕಲಿಕ್ಕೆ ಆ ಸುಣ್ಣವನ್ನು ತಂದಿಟ್ಟು ತುಂಬ ಸಮಯ ಆಯಿತು. ಇವಾಗ ಅದನ್ನು ಹಾಕ್ತಾ ಇದ್ದಾರೆ ಇವತ್ತು. ಹಾಗೆ ನಾನು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಕೆಲಸದವರಿಗೆ ಕರಿಬೇಳೆ ಹಾಗೂ ಟೊಮೆಟೊ ಹಾಕಿ ಸಾರು ಮಾಡ್ತೇನೆ. ಹಾಗೆಯೇ ಬಂಗುಡೆ ಮೀನನ್ನು ಫ್ರೈ ಮಾಡ್ತೇನೆ, ಸ್ವಲ್ಪ ಬೇಗನೆ ಆಗ್ತದೆ. ಹಾಗೆ ಮತ್ತೆ ಸಾಯಂಕಾಲದ ಹೊತ್ತು ನಮಗೆ ಸ್ವಲ್ಪ ಸೆಲೆಬ್ರೇಷನ್ ಮಾಡಲಿಕ್ಕಿದೆ. ಹಾಗೆ ಇವತ್ತು ಮಲ್ಮಿತಳದ್ದು ಬರ್ಡೇ, ಹಾಗೆ ನೈಟ್ ಟೈಮು ಅವಳದ್ದು ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕಿದೆ. ಹಾಗೆಯೇ ಕಳೆದ ತಿಂಗಳು ಮದುವೆಯಾದ ಜಾನ್ ಅವರ ಫ್ರೆಂಡಿಗೆ ಇವತ್ತು ಸಮ್ಮಾನ ಕೂಡ ಇದೆ. ಹಾಗೆ ಇವತ್ತು ಸಾಯಂಕಾಲ ನಾನು ಬ್ಯುಸಿ ಇರ್ತೇನೆ, ಸ್ವಲ್ಪ ಅಡುಗೆ ಎಲ್ಲ ಆಗಬೇಕು. ಹಾಗೆ ಇವಾಗ ಮಧ್ಯಾಹ್ನದೊಳಗಿನ ವಿಡಿಯೋವನ್ನು ನಾನು ಇವತ್ತು ಇದರಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ತುಂಬಾ ಬ್ಯುಸಿ ಇದ್ದೇನೆ. ಬೆಳಗ್ಗೆ ಇವಾಗ ಕೆಲಸದವರಿಗೆ ಅಡುಗೆ ಆಗಬೇಕು, ಮಧ್ಯಾಹ್ನ ಮೇಲೆ ಬರ್ಡೇ ಅಡುಗೆ ಕೂಡ ಆಗಬೇಕು. ಹಾಗೆ ಇವತ್ತು ಫುಲ್ ಡೇ ಬ್ಯುಸಿ. ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆಯನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಸಿಂಪಲ್ ಆದ ಒಂದು ತೊಗರಿಬೇಳೆ ಹಾಗೂ ಟೊಮೆಟೊ ಹಾಕಿ ಸಾರು ಮಾಡ್ತೇನೆ. ಹಾಗೆ ಬಂಗುಡೆ ಮೀನು ಫ್ರೈ ಮಾಡ್ತೇನೆ. ಸಾರು ಮಾಡ್ಲಿಕ್ಕೆ ಬೇಕಾದನ್ನೆಲ್ಲ ಇವಾಗ ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಹಾಗೆಯೇ ಬಿಂಬುಳಿ ಇದೆಯಾ ಅಂತ ನೋಡಬೇಕು. ಒಂದು ತುಂಡು ಶುಂಠಿ ಕೂಡ ಬೇಕು. ಶುಂಠಿ ಕೂಡ ತಂದದ್ದು ಖಾಲಿಯಾಗಿದೆ. ಹಾಗೆ ಒಂದು ತುಂಡು ಶುಂಠಿ ಕೂಡ ಹಾಗೆ ತರಬೇಕು. ಅದೇ ರೀತಿ ಬಿಂಬುಳಿ ಇದ್ದರೆ ಅದನ್ನು ಕೂಡ ತರಬೇಕು. ಬನ್ನಿ ಇವಾಗ ಹೋಗೋಣ. ನೋಡಿ ಸಣ್ಣ ಸಣ್ಣದಿದೆ, ಇವಾಗ ಆಗಬೇಕಷ್ಟೇ. ಹೂವೆಲ್ಲ ಉದುರಿ ಹೋಗಿದೆ, ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ಜಾಸ್ತಿ ಬಿಂಬುಳಿ ಆಗಲಿಲ್ಲ. ಮೇಲ್ಗಡೆ ಒಂದು ನಾಲ್ಕು ಬಿಂಬುಳಿ ಇದೆ, ಅದನ್ನು ಇವಾಗ ಕೊಯ್ತೇನೆ.
ನೋಡಿ, ನಾಲ್ಕು ಬಿಂಬುಳಿ ಸಿಕ್ಕಿತ್ತು, ದೊಡ್ಡದಾದ್ದು ಸಾಕು. ಹಾಗೆಯೇ ಇಲ್ಲಿ ನೆಟ್ಟ ಶುಂಠಿ ನೋಡಿ ಎಷ್ಟು ದೊಡ್ಡದು ಬಂದಿದೆ. ಇವಾಗ ಇದರಿಂದ ಒಂದು ತುಂಡು ತೆಗಿತೇನೆ, ಜಾಸ್ತಿ ತೆಗೆದಿಲ್ಲ. ಇವಾಗ ಬೇಕಾದಷ್ಟನ್ನು ಮಾತ್ರ ತೆಗಿತೇನೆ, ಮತ್ತು ತರಲಿಕ್ಕೆ ಹೇಳಿದ್ದೇನೆ ನಾನು. ನೋಡಿ, ಒಂದು ತುಂಡು ತೆಗೆದೆ. ನಮಗೆ ಅರ್ಜೆಂಟಿಗೆ ತಂದದ್ದು ಖಾಲಿ ಆದರೆ ಈ ಥರ ಶುಂಠಿ ತೆಗಿಲಿಕ್ಕಾಗ್ತದೆ. ಹಾಗಾಗಿ ನಾನು ಇದನ್ನು ತೆಗಿಲಿಲ್ಲ, ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂತೇಳಿ. ಇಲ್ಲಿಗೆ ಹೋಗದಿದ್ದಾಗ ಇಲ್ಲಿಂದ ಬಂದು ತೆಗೆದ್ರೆ ಆಯಿತು ನೋಡಿ. ಹಾಗೆ ಇವಾಗ ಬಿಂಬುಳಿ ಕೂಡ ಸಿಕ್ಕಿತ್ತು, ಶುಂಠಿ ಕೂಡ ಸಿಕ್ಕಿತ್ತು. ಇನ್ನು ಬೇಗನೆ ಹೋಗಿ ಒಂದು ಸಾರು ಮಾಡ್ತೇನೆ. ಒಳ್ಳೆ ಪರಿಮಳ ಇದೆ, ಫ್ರೆಶ್ ಶುಂಠಿ ಅಲ್ವಾ. ಇವಾಗ ತೊಗರಿಬೇಳೆ ಸಾರು ಮಾಡಲಿಕ್ಕೆ ಎಲ್ಲವನ್ನು ಇವಾಗ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಾಯ್ತು. ಇವಾಗ ನಾನು ಇದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಏನೆಲ್ಲ ತಗೊಂಡಿದ್ದೇನೆ ಅಂತೇಳಿ ನೋಡೋಣ. ಇಲ್ಲಿ ನೋಡಿ, ತೊಗರಿಬೇಳೆಯನ್ನು ತೊಳೆದು ತಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಐದು ಟೊಮೆಟೊ, ನಾಲ್ಕು ಕಾಯಿಮೆಣಸು, ಮೂರು ಬಿಂಬುಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ನೀರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಈಗ ಇದಕ್ಕೆ ಸ್ವಲ್ಪ ಅರಸಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ತೇನೆ. ಇವಾಗ ನಾನು ಸ್ವಲ್ಪ ಕಡಿಮೆ ನೀರನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಮತ್ತೆ ಒಗ್ಗರಣೆ ಹಾಕೋದಕ್ಕಿಂತ ಮೊದಲು ಮತ್ತೊಮ್ಮೆ ಕುದಿ ಬರಿಸಿ ಬೇಕಾದಷ್ಟು ನೀರನ್ನು ಹಾಕಿ ನಾನು ಮತ್ತೆ ಸಾರನ್ನು ಮಾಡ್ತೇನೆ. ಇವಾಗ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ನಾನು ಐದು ವಿಸಿಲ್ ಕೂಗಿಸ್ತೇನೆ. ಐದು ವಿಸಿಲ್ ಕೂಗಿದಾಗ ಚೆನ್ನಾಗಿ ಸಾಫ್ಟಾಗಿ ಬೇಯ್ತದೆ. ತೊಗರಿಬೇಳೆ ಚೆನ್ನಾಗಿ ಬೇಯಬೇಕು, ಆವಾಗ ಮಾತ್ರ ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ಇದು ಇನ್ನು ಇದಕ್ಕೆ ಐದು ವಿಸಿಲ್ ಬರಬೇಕು. ನೋಡಿ, ಮೀನು ಫ್ರೈ ಮಾಡಲಿಕ್ಕೆ ಮಸಾಲವನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆಯೇ ಇವಾಗ ಡೀಪ್ ಫ್ರೋಸ್ ಆಗಿದೆ ಮೀನು, ಅದಕ್ಕೆ ಇವಾಗ ಈ ಥರ ಕಟ್ಟು ಕೊಟ್ಟಿದ್ದೇನೆ. ಇನ್ನು ಇದಕ್ಕೆ ಮಸಾಲವನ್ನು ಹಾಕಿಡ್ತೇನೆ.
ನೋಡಿ, ಇವಾಗ ಮೀನಿಗೆ ಮಸಾಲ ಹಾಕಿ ಆಯಿತು. ಮಧ್ಯಾಹ್ನಕ್ಕೆ ಸಾರು ಮಾಡಲಿಕ್ಕೆ ಸಾರಿಗೆ ಎಲ್ಲವನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಅದೇ ರೀತಿ ಮೀನಿಗೆ ಮಸಾಲ ಕೂಡ ಹಾಕಿ ಆಯಿತು. ಇನ್ನು ಗಂಟೆ ಹತ್ತಾಗ್ತಾ ಬಂತು. ಕೆಲಸದವರಿಗೆ ಚಹಾ ಮಾಡ್ತೇನೆ. ಇವಾಗ ಟೀ ಮಾಡಿ ಆಯಿತು. ಜಾನ್ ಅವರು ಟೀ ಹಿಡ್ಕೊಂಡು ಹೋದರು. ಹಾಗೆ ನನಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇದ್ದ ಕಾರಣ ಇವಾಗ ಅವರು ಬಂದು ಅದನ್ನು ಹಿಡ್ಕೊಂಡು ಹೋದರು. ಮಧ್ಯಾಹ್ನದ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿದ್ದೆ. ಇವಾಗ ಅನ್ನ ಬೆಂದಿದ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇವಾಗ ಅನ್ನ ಬೆಂದಿದೆ. ಇದನ್ನು ನಾನೇನು ಬಸೀತೇನೆ. ಅನ್ನವನ್ನು ಬಸಿದಾಯಿತು. ಇನ್ನು ಬೇಗನೆ ಒಂದು ಸಾರು ಮಾಡ್ತೇನೆ. ಅಂದರೆ ಸಾರು ಆಲ್ರೆಡಿ ಬೆಂದಿದೆ. ಇವಾಗ ಅದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆಯೇ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪವಾಗಿ ಈಗ ಇಡ್ತೇನೆ. ಇವಾಗ ಹೇಗೆ ಬೆಂದಿದೆ ಅಂತ ನೋಡೋಣ. ಚೆನ್ನಾಗಿ ಬೆಂದಿದಾ ಇಲ್ವಾ ಅಂತೇಳಿ ಐದು ವಿಜಿಲ್ ತೆಗೆದಿದ್ದೇನೆ. ನೋಡಿ, ಇವಾಗ ಇದು ದಪ್ಪ ಆಗಿದೆ. ಯಾಕೆಂದರೆ ನಾನು ನೀರು ಸ್ವಲ್ಪ ಕಡಿಮೆ ಇಟ್ಟದ್ದು, ಇಲ್ಲ ಇದ್ದರೆ ವಿಜಿಲ್ ಬರುವಾಗ ಹೊರಗಡೆ ಬರ್ತದೆ ಅಂತೇಳಿ. ಇನ್ನು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ನಮಗೆ ಎಷ್ಟು ಹದ ಬೇಕು ಅಷ್ಟು ಅದಕ್ಕೆ ಇದನ್ನು ಮಾಡ್ತೇನೆ. ಇವಾಗ ಸ್ವಲ್ಪ ಸ್ಮ್ಯಾಶ್ ಮಾಡ್ತೇನೆ. ಚೆನ್ನಾಗಿ ಸ್ಮ್ಯಾಶ್ ಆದರೆ ಒಳ್ಳೆಯದಾಗ್ತದೆ. ತೊಗರಿಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನು ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ತೆಳು ಮಾಡಿ ಆಮೇಲೆ ಒಗ್ಗರಣೆಯನ್ನು ಕೊಡ್ತೇನೆ. ಸಾರು ಅಂದಮೇಲೆ ದಪ್ಪವಾಗಿರಬಾರ್ದಲ್ವ, ಸ್ವಲ್ಪ ತೆಳುವಾಗಿ ಇರಬೇಕು. ಇನ್ನು ಕೂಡ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಹಾಗೆಯೇ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಮತ್ತು ಒಗ್ಗರಣೆಯನ್ನು ಕುದಿ ಬಂದ ಮೇಲೆ ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಕೊತ್ತಂಬರಿ ಸೊಪ್ಪೆಲ್ಲ ಮೊದಲೇ ಹಾಕಿದ್ದೇನೆ ನಾನು. ನೋಡಿ, ಇವಾಗ ಸಾರು ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಒಗ್ಗರಣೆಯನ್ನು ಇಡ್ತೇನೆ. ನೋಡಿ ನೋಡಿ ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ಆಫ್ ಮಾಡಿ ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಇದು ಸಾಕು. ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಇಲ್ಲಿ ಒಗ್ಗರಣೆಗೆ ಎಣ್ಣೆ ಸಾಸಿವೆ ಹಾಕಿದ್ದೇನೆ. ಇವಾಗ ಒಣಮೆಣಸು ಹಾಕ್ತೇನೆ. ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ನೋಡಿ, ಮಧ್ಯಾಹ್ನದ ಸಾರು ರೆಡಿ ಆಯಿತು. ಅದಕ್ಕೆ ಸಾರು ಒಂದು ರೆಡಿ ಆಯಿತು. ಇನ್ನು ಮೀನು ಫ್ರೈ ಮಾಡಲಿಕ್ಕಿದೆ. ಮೀನು ಫ್ರೈ ಮತ್ತೆ ಮಾಡ್ತೇನೆ ಊಟ ಮಾಡಲಿಕ್ಕಾಗುವಾಗ. ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಒಳ್ಳೆಯದಲ್ವಾ, ಹಾಗೆ ಮೀನು ಫ್ರೈಯನ್ನು ಮತ್ತೆ ಮಾಡ್ತೇನೆ. ಇನ್ನು ನನಗೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಇದೆ, ಪಾತ್ರೆ ಎಲ್ಲ ತೊಳಿಲಿಕ್ಕಿದೆ, ಅದನ್ನೆಲ್ಲ ಬೇಗನೆ ಮುಗಿಸ್ತೇನೆ.
ಅನ್ನದ ಅಡಿಗೆ ಆಯಿತು. ಅಂದರೆ ಮೀನು ಫ್ರೈ ಮಾಡಲಿಕ್ಕೆ ಇನ್ನೊಂದು ಬಾಕಿ ಇದೆ, ಅದನ್ನು ಮತ್ತೆ ಮಾಡ್ತೇನೆ. ಸಾರು ಕೂಡ ಆಯಿತು, ಅನ್ನ ಕೂಡ ಆಯಿತು. ಹಾಗೆ ಇನ್ನೊಮ್ಮೆ ತೋಟಕ್ಕೆ ಹೋಗಿ ಬರ್ತೇನೆ. ತೋಟಕ್ಕೆ ಹೋಗಿ ಬಂದ ಮೇಲೆ ಮತ್ತೆ ಮೀನು ಫ್ರೈ ಮಾಡ್ತೇನೆ. ನೋಡಿ, ಅಡಿಕೆ ಮರದ ಬುಡಕ್ಕೆಲ್ಲ ಸುಣ್ಣವನ್ನು ಹಾಕ್ತಾ ಇದ್ದಾರೆ. ಬುಡಕ್ಕೆ ಅಂದರೆ ಬುಡಕ್ಕೆ ಅಲ್ಲ, ಸ್ವಲ್ಪ ಸೈಡಲ್ಲೆಲ್ಲ ಸುಣ್ಣವನ್ನು ಹಾಕಿದ್ದಾರೆ. ಸುಣ್ಣವನ್ನು ಹಾಕಿ ಆದಮೇಲೆ ಇವಾಗ ಕಹಿ ಬೇವಿನ ಹಿಂಡಿಯನ್ನು ಕೂಡ ಹಾಕ್ತಾ ಇದ್ದಾರೆ. ನೋಡಿ, ಈ ಥರ ಸುಣ್ಣವನ್ನು ಹಾಕಿದ್ದಾರೆ. ಗೆಲ್ಲನ್ನೆಲ್ಲ ಕಡ್ದಾಗಿದೆ ನೋಡಿ, ಎಲ್ಲ ಮರದ ಗೆಲ್ಲನ್ನು ಕೂಡ ಕಡ್ದಿದ್ದಾರೆ. ಇನ್ನಿದನ್ನು ಕಡ್ದು ಅಡಿಕೆ ಮರದ ಬುಡಕ್ಕೆ ಇಡಲಿಕ್ಕಿದೆ. ಇವಾಗ ಗಂಟೆ ಮೂರುವರೆ ಕಳೆಯಿತು. ಈಗ ನಾನು ಬೇಗನೆ ಕೆಲಸದವರಿಗೆ ಟೀ ಕೊಂಡೋಗಿ ಕೊಟ್ಟು ಬರ್ತೇನೆ. ಆಮೇಲೆ ಹಾಲು ಕರೀಲಿಕ್ಕಿದೆ. ಈಗ ಇವಾಗ ಟೀ ಎಲ್ಲ ಮಾಡಿ ರೆಡಿ ಆಯಿತು, ಬೇಗನೆ ಕೊಟ್ಟು ಬರ್ತೇನೆ. ತೋಟಕ್ಕೆ ಹೋಗಿ ಅವರಿಗೆ ಟೀ ಕೊಟ್ಟು ಬಂದೆ. ಇನ್ನು ಹಾಲು ಕರಿಬೇಕು. ಜಾನ್ ಅವರು ಕೆಲಸದವರ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಬೇಗನೆ ಹಾಲು ಕರೆದು ಮತ್ತೆ ಡೈರಿಗೆ ಕೊಂಡೋಗಬೇಕು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.